ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ SP.
ಮಾಜಿ ಮಂತ್ರಿ ಔರಾದ್ ಶಾಸಕ ಪ್ರಭು ಬಿ ಚವ್ಹಾಣ್ ಅವರ ಪುತ್ರ ಪ್ರತೀಕ್ ಪ್ರಭು ಚವ್ಹಾಣ್ ಅವರು ಮದುವೆಯಾಗುವ ಮುನ್ನವೇ ಅದು ನೆಂಟಸ್ತನ ಮುರಿದು ಬಿದ್ದು ಹೋಗಿದ್ದು, ಬೆಂಗಳೂರಿನ ಹೋಟೆಲ್ನಲ್ಲಿ ಅತ್ಯಾಚಾರವೆಸಗಲಾಗಿದೆ ಎಂದು ಏಕ್ತಾ ಫೌಂಡೇಶನ್ ಅಧ್ಯಕ್ಷ ರವಿ ಸ್ವಾಮಿ ಅವರು ಇಂದು ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಆಪಾದಿಸಿದ್ದಾರೆ. ಈ ವಿಡಿಯೋ ಮುಗಿಯುವವರೆಗೆ ಪೂರ್ತಿಯಾಗಿ ಕೇಳಿ. ಏಕ್ತಾ ಫೌಂಡೇಶನ್ ಅಧ್ಯಕ್ಷ ರವಿ ಸ್ವಾಮಿ ಮತ್ತು ಔರಾದನ ಪ್ರಮುಖರು ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದು, ಇಡೀ ವಿಡಿಯೋ ಮುಗಿಯುವವರೆಗೆ ಪ್ರಭು ಬಿ ಚವ್ಹಾಣ್ ಅವರ ಇಡೀ ವೃತ್ತಾಂತವನ್ನು ಇಲ್ಲಿ ತಿಳಿಸಿದ್ದರು, ನೀವು ಕೇಳಿ.
ಈ ಇತ್ತೀಚಿನ ದಿನದಲ್ಲಿ ಮಹಿಳೆಯರ ಮೇಲೆ ಅನ್ಯಾಯ ಆಗ್ತವೆ ಅಂತ ಬಹಳಷ್ಟು ಪ್ರಕರಣಗಳು ನಮ್ಮ ಔರಾದ್ ತಾಲೂಕಿನಲ್ಲಿ ನಡೀತಾ ಇವೆ. ಇವಳು ಮುಂದಾಗಿ ಬಂದ ಧೈರ್ಯ ತೋರಿಸಿದ ಕಡೆಯಿಂದ ನನ್ನ ಫೌಂಡೇಶನ್ ವತಿಯಿಂದ, ಅವರ ಜನತೆ ವತಿಯಿಂದ ಆ ಮಹಿಳೆಗೆ ಮೊದಲನೇದು ಧನ್ಯವಾದ ಹೇಳ್ತೀನಿ. ಜೊತೆಯಲ್ಲಿ ಮಹಿಳಾ ಆಯೋಗ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಮೇಡಮ್ ಅವರು ಒಂದು ಒಳಗಡೆ ಬಂದು ಈ ಪ್ರಕರಣಕ್ಕೆ ಶಕ್ತಿ ತುಂಬಿದ್ದಾರೆ. ಅದ್ರ ಜೊತೆ ಇಲ್ಲಿದ್ದಂಥ SP ಸಾಹೇಬರು ಪ್ರದೀಪ್ ಗುಂಟೆ ಅವರು ಆ ಹುಡುಗಿಯನ್ನ ಸಹಕಾರ ಮಾಡಿ ಏನು FIR ಮಾಡೋಂಥ ಒಂದು ಪ್ರಯತ್ನದಲ್ಲಿ ಆ ಮಹಿಳಾ ಸಕ್ಸಸ್ ಕಂಡಿದ್ದಾಳೆ. ಇವರೆಲ್ಲರಿಗೂ ಧನ್ಯವಾದ ಹೇಳುತ್ತಾ, ನಾನು ಏಕ್ತಾ ಫೌಂಡೇಶನ್ ವತಿಯಿಂದ ಇದನ್ನ ಸರ್ಕಾರಕ್ಕೆ ಆಗ್ರಹ ಮಾಡಕ್ ಬಂದಿದ್ದ ಮುಖಾಂತರ ಈ ವಿಷಯ ಬಹಳ ಗಂಭೀರವಾದ ವಿಷಯ ಇದೆ. ಇಲ್ಲಿದ್ದ ಶಾಸಕ ಪ್ರಭು ಚವ್ಹಾಣ್ 4 ಸರಿ ಶಾಸಕ, 2 ಸರಿ ಮಂತ್ರಿ, ಬಹಳ ಪ್ರಭಾವಿಯಾಗಿದ್ದಾರೆ. ಹಾಗಾಗಿ ಈ ವಿಷಯ SIT ಕೊಡ್ಬೇಕಂತೇಳಿ ನನ್ನ ಮನವಿ ಇದೆ. ಮತ್ತು ಜೊತೆಲಿ SIT ಯಾಕೆ ಕೊಡ್ಬೇಕಂತ ಹೇಳ್ತಾ ಇದ್ದೀನಿ ಅಂದ್ರೆ, ನಮ್ಮ ರಾಜ್ಯ ಸರ್ಕಾರ ಮೇಲೆ ಕೂಡ ನಮಗೆ ವಿಶ್ವಾಸ ಇದೆ. ಸಬ್ಜೆಕ್ಟ್ ಅಷ್ಟು ಗೊಂದಲಗೂಡಿದೆ. ಈ ಹುಡುಗಿ ಮೇಲೆ ದಯವಿಟ್ಟು ಕೆಲವು ಔರಾದ್ ತಾಲೂಕಿನ ಪ್ರಮುಖ ಜನರು ಬಂದ್ರೆ ಅವ್ರಿಗೆ ಕೂಡ ನಾನು ವೇದಿಕೆ ಮೇಲೆ ಬರಕ್ಕೆ ಹೇಳ್ತೀನಿ. ನೀವು ಎಲ್ಲ ನೋಡಿದ್ದು ಸಂಧ್ಯಾ ಅವರು ಒಂದೇ ಪ್ರಕರಣ. ಈ ಹಿಂದೆ ಕಿರುಗುಣವಾಡಿಯ ಗಂಗಾಧರ್ ರಾಠೋಡ್ ಒಬ್ಬರು ಮಗಳೊಬ್ಬರು, ಪೂಜಾ ರಾಠೋಡ್ ಒಬ್ಬರು ಕೂಡ ಮಹಿಳಾ ಆಯೋಗಕ್ಕೆ ಕಂಪ್ಲೇಂಟ್ ಕೊಟ್ಟಿದ್ರು, SP ಸಾಹೇಬ್ರಿಗೆ ಕಂಪ್ಲೇಂಟ್ ಕೊಟ್ಟಿದ್ರು. ಆ ಕುಟುಂಬದ ಮದುವೆ ಮಾಡ್ತೀನಿ ಅಂತ ಹೇಳಿ ಮಾಡ್ಕೊಂಡು ಆ ಕುಟುಂಬ ಕೂಡ ಇವರು ಮೋಸ ಮಾಡಿದ್ರು. 26 ಎಕರೆ ಭೂಮಿ ಅವ್ರ ಅಜ್ಜಂದು, ಅಂದ್ರೆ ಅವ್ರಿಗೆ ಆ ಹುಡುಗಿಗೆ ಇಬ್ಬ ತಾಯಿ ತಂದೆ ಅಜ್ಜ, ಅಜ್ಜಗೆ ಇಬ್ಬರು ಹೆಂಡರು ಅದಾರ. 26 ಎಕರೆ ಭೂಮಿ ರಿಜಿಸ್ಟ್ರೇಷನ್ ಮಾಡ್ಕೋಬೇಕಾದ್ರ ಒಂದು 30 by 40 site ಮಾಡ್ಬೇಕಾದ್ರೂ ನಾವು ಕನ್ಸಲ್ಟಿಂಗ್ ವಿಟ್ನೆಸ್ ತಗೋತೀವಿ. ಯಾರಿಗೂ ಇಲ್ಲದೆ ಒಬ್ಬ ಅಜ್ಜಬಿಯ ಮಾಡ್ಕೊಂಡು 26ಕ್ಕೆ ಭೂಮಿ ಕಬಳಿಕೆ ಆಗಿದೆ ಅಂತ ವಿಷಯ ಇದೆ. ಅದರ ನಂತರ ತಾವೆಲ್ಲ ನೋಡಿರ್ಬೋದು, ಈ ಹಿಂದೆ ಸಂಧ್ಯಾ ಇಲ್ಲಿ ಪ್ರೆಸ್ ಮೀಟ್ ಮಾಡಿದಾಗ ಇನ್ನೊಬ್ಬಕ್ಕೆ ಹುಡುಗಿ ಜೊತೆ ಮಾತಾಡಿದ ವಿಷಯವನ್ನ ಗಮನಕ್ಕೆ ಬಂತು, ಮಾಧ್ಯಮದವರಿಗೆ ಆಗಿರ್ಬೋದು ನಮಗೆಲ್ಲ. ಇಂಥ ಬಹಳಷ್ಟು ಪ್ರಕರಣಗಳವ. ಇದು ಎಸ್.ಐ.ಟಿ ಕೊಟ್ಟಾಗೆ ಸಾಧ್ಯ ಆಗುತ್ತೆ. ಇದರಲ್ಲಿ ಎಷ್ಟು ಜನರಿಗೆ ಪ್ರತೀಕ್ ಚವ್ಹಾಣ್ ಮೋಸ ಮಾಡಿದಾರಂತೇಳಿ. ಎರಡನೇದು, ಪ್ರಭು ಚವ್ಹಾಣ್ ಇಷ್ಟು ಪ್ರಭಾವಿ ಆದಾರಂದ್ರ 5ನೇ ತಾರೀಕು ಅವ್ರ ಮನೆಗೆ, 6ನೇ ತಾರೀಕು ಅವ್ರ ಬರ್ಡೇ ಇತ್ತು. 5ನೇ ತಾರೀಕಿಗ ಇವ್ರ ಕುಟುಂಬಸ್ಥರು ಅವ್ರ ಮನೆಗೆ ಹೋಗಿ ಒಂದು ಬರ್ಡೇ ವಿಶ್ ಮಾಡಬೇಕು, ಈ ವಿಷಯದಲ್ಲಿ ಮಾತಾಡಬೇಕು ಅಂತ ಹೇಳಿ ಹೋದಾಗ ಅವರು ಅವ್ರ ಮೇಲೆ ಹಲ್ಲೆ ಮಾಡಿರ್ತಾರ. ಅವ್ರ ಮನೆಯಲ್ಲೇ CC camera ಇದೆ, ಯಾವುದೇ ಅಂಗರಕ್ಷಕರು ಇರ್ತಾರ. ಹಲ್ಲೆ ಆದಾಗ ಆ ವಿಷಯ ಅಲ್ಲಿಗೆ ಅವತ್ತಿನ ಸಬ್ಜೆಕ್ಟ್ ಕ್ಲೋಸ್ ಆಗಿರ್ತದ. ಅವ್ರಿಗೆ ಹುಡುಗಿ ಮನೆಯವ್ರಿಗೆ ಯಾವುದೇ ತರ ಸಪೋರ್ಟ್ ಇರಂಗಿಲ್ಲ. ಆದ್ರೆ ಇವತ್ತು 20ನೇ ತಾರೀಕಿನ 15 ದಿವಸದ ನಂತರ ಏನು ಇಲ್ಲಿ ಈ ಮಹಿಳಾ ಆಯೋಗ ಮತ್ತು SP ಸಾಹೇಬರ್ ಇಂಟರ್ಲಿಂದ ಏನು FIR ಆಗುತ್ತೋ 4 ಗಂಟೆಗ, ಅವತ್ತೇ ಸಾಯಂಕಾಲ 8 ಗಂಟೆಗೆ ಹೊಕ್ಕಣ ಪೊಲೀಸ್ ಸ್ಟೇಷನ್ ಮೇಲೆ ಅವ್ರ ಮೇಲೆ, ಕುಟುಂಬದ ಮೇಲೆ FIR ಆಗ್ತದೆ. ಅವ್ರ ತಂದೆ ಮೇಲೆ, ತಾಯಿ ಮೇಲೆ, ಅವ್ರ ಮೇಲೆ. ಅಂದ್ರೆ ಒಂದು ಇದು ಅವ್ರಿಗೆ ಹೆದರ್ಸದಂತ ಬೆದರಿಸದಂತ ತಂತ್ರ. ಅದ್ರ ಜೊತೆ ಆರೋಪ ಬಂದದ ಮಗನ ಮೇಲೆ, ತಂದೆ ಬಂದು ಪ್ರೆಸ್ ಮೀಟ್ ಮಾಡ್ತಾರೆ. ತಂದೆ ಬಂದು ಪ್ರೆಸ್ ಮೀಟ್ ಮಾಡಿ ಏನ್ ಹೇಳ್ತಾರ? ನನ್ನ ಮಗ ಅಂದ್ರೆ ಯಾವುದೇ ರೀತಿಯ ತಪ್ಪು ಮಾಡಿಲ್ಲ, ಎಲ್ಲ ಇನ್ಕ್ವೈರಿಗ ಎಲ್ಲ ಟೆಸ್ಟ್ಗಳಿಗ ಸಿದ್ಧಿದ್ದಾನ, ನಾವು ಫೇಸ್ ಮಾಡಕ್ ರೆಡಿ ಇದ್ದೀವಿ ಅಂತ ಹೇಳ್ತಾರೆ. ಆರೋಪ ಯಾರ ಮೇಲೆ ಬಂದದ? ಮಗನ ಮೇಲೆ ಬಂದದ. ಸರಿ, ತಂದೆಯವ್ರು ಹೇಳ್ಯಾರ, ಈ ಶಾಸಕರಾಗಿ ನಮ್ಮ ದೇಶದ ಸಂವಿಧಾನ ಕಾನೂನಕ ರಕ್ಷಣೆ ಕೊಡುವಂತ ಕೆಲಸ ಅವ್ರದದ, ಅವರೇ ಕಾನೂನು ಹೆಜ್ಜೆ ಹರಿಸ್ತಾರಂದ್ರೆ ಏನು ಅರ್ಥ? ಹಾಗಾದ್ರೆ ಅವರು ಆರೋಪ ಬಂದದ ಮಗನ ಮೇಲೆ, ಮಗನಿಗೆ ಕರ್ಕೊಂಡು ಬಂದು ಮಗ ಹೇಳಬೇಕಿತ್ತು, ನಾನು ಮಾಡಿ ಸತ್ಯ ಅದ, ಹುಡುಗಿ ಆರೋಪ ಮಾಡೋದು ಸರಿ ಅದ, ನಿಜ ಅದ, ಏನದ ಅಂತ ಹೇಳಿ. ಅದು ಬಿಟ್ಟು ತಂದೆ ಹೇಳ್ತಾರೆ. ದುರ್ದೈವ ಅದ ಅಂತ ತಿಳ್ಕೊಬೇಕು ಅಥವಾ ನಿಮ್ಮ ಪತ್ರಕರ್ತ ಬಂದ್ರೆ ನೆನಪಾಗೋದು ಗೊತ್ತಿಲ್ಲ. ಯಾರೋ ಒಬ್ರು ಅವ್ನಿಗೆ ಕೇಳಿಲ್ಲ ಏನಂತ, ನೀನ್ ನಿನ್ನ ಮಗನ ಮೇಲೆ ಆರೋಪ ಅದ, ನೀ ಯಾಕೆ ಬಂದಿದಪ್ಪ, ನಿನ್ನ ಮಗ ಎಲ್ಲಿ ಅಂತ. ಇವತ್ತಿಗೂ FIR ಆಗಿ ಇಷ್ಟು ದಿವಸ ಆಯಿತು, ಅವನು ಬೆನ್ನಿಗೆ ನಿಂತ್ಕೊಂಡೆ. ನಿನ್ನೆ ನ್ಯಾಯಾಲಯದಲ್ಲಿ ಬೇಲ್ ರಿಜೆಕ್ಟ್ ಆಯಿತು. ಆರ್ಬೇಕಾದ್ರೆ ಅವ್ರ ಅಡ್ವೊಕೇಟು ಏನು ಸ್ಟ್ಯಾಂಡ್ ತಗೋತಾರ ಇಲ್ಲಿ ಬಹಿರಂಗವಾಗಿ ಹೇಳಿದ್ರು. ಅವರು ಹುಡುಗಿ ಚರಿತ್ರೆ ಮೇಲೆ ಕ್ವಶನ್ ಮಾಡಿದ್ರು ಪ್ರೆಸ್ ಮೀಟಲ್ಲಿ. ಅಲ್ಲಿ ಹೇಳ್ತಾರ, ನನ್ನ ಮಗಂದು ನೆಂಟಸ್ತನೇ ಮುಗ್ದಿಲ್ಲ, ನೆಂಟಸ್ತನ ಆಗಿದೆ, ಅವರಿಬ್ಬರು ಜೊತೆಯಲ್ಲಿ ಓಡಾಡಿದಾರ, ಇದು ಏನಾಗಿದೆ, ಸಮ್ಮತದಿಂದ ಆಗಿದೆ, ಇದು ರೇಪ್ ಆಗಲ್ಲ ಅಂತ ಹೇಳ್ತಾರೆ. ಅಂದ್ರೆ ನಿಮ್ ನಿಜವಾದ ಏನು ಮುಖವಾಡ ಇದೆ, ಇದು ನಮ್ಮ ರಾಜ್ಯದ ಜಿಲ್ಲೆದ ಜನತೆ ಎದುರುಗಡೆ ಬರಬೇಕು ಎಂಬ ಉದ್ದೇಶದಿಂದ ನಾನು ನಿಮ್ಮೆದುರುಗಡೆ ಬಂದೀನಿ. ಸುಮಾರು ದಿವಸಗಳು ಕಳೆದ್ರು FIR ಆದರೂ ಕೂಡ ಜಿಲ್ಲೆಯಲ್ಲಿ ಯಾವುದೋ ಒಂದು ಸಂಘಟನಾ, ಒಂದು ಪಕ್ಷ, ಒಂದು ಮಹಿಳಾ ಆಯೋಗ, BSS, Karnataka ಸಂಘಟನೆಗಳು ಯಾರೂ ಒಬ್ರು ಆವಾಜ್ ಎತ್ತಂಗಿಲ್ಲ, ಮಾತಾಡಂಗಿಲ್ಲ. ಯಾಕಂದ್ರ ಅವರ ತಾಲೂಕಲ್ಲಿ ಇಂಥದ್ದೊಂದು ಭಯದ ವಾತಾವರಣ ಮಾಡಿಕ್ಯಾರ. ಯಾರು ಆವಾಜ್ ಎತ್ತಾರೋ ಅವ್ರ ಮೇಲೆ ಸುಳ್ಳು ಆರೋಪ ಹಾಕೋದು, ಅವ್ರ ಮೇಲೆ ಸುಳ್ಳು ಕೇಸಸ್ ಹಾಕೋದು, ಹಾಕಿ ಅವರನ್ನ ಪರಿಶೀಲನೆ ಮಾಡಕ್ಕಂಥದ್ದು. ಈ ಗೋಜಿಗೆ ಯಾರು ಹೋಗ್ಬೇಕಪ್ಪ, ಇಷ್ಟು ಪ್ರಭಾವಿ ವ್ಯಕ್ತಿಯನ್ನ ಇವನ ಎದುರಿಗೆ ಇವತ್ತು ನಾವು ಏನಾದರೂ ಮಾಡಿದೀವಿ ಅಂತ ನಾಳೆ ನಮ್ಗೆ ಸಮಸ್ಯೆ ಮಾಡ್ತಾನೆ ಅಂತೇಳಿ ಹಿಂದೆ ಉಳ್ಕೊಂಡಾರ. ಅದಕ್ಕೆ ನಾನು ನಿಮ್ಮ ಮುಖಾಂತರ ಅವರ ತಾಲೂಕಿನ ಇನ್ನೂ ಮಹಿಳೆಯರಿಗೆ ಹೇಳಕ್ ಹೇಳ್ತೀನಿ, ನಿಮ್ಮ ಅಣ್ಣಾಗಲಿ ಅಥವಾ ನಿಮ್ಮ ತಂದೆ ಆಗಿ, ನಿಮ್ಮ ಚಿಕ್ಕಪ್ಪ ದೊಡ್ಡಪ್ಪ ಆಗಿ ಇಂಥ ಎಷ್ಟು ಮಹಿಳೆಯರು ಈಗ ಅನ್ಯಾಯ ಆಗಿದೆಯೋ ನೀವು ಹೊರಗೆ ಬರ್ರಿ, ನಿಮ್ಮ ಜೊತೆ ಏಕ್ತಾ ಫೌಂಡೇಶನ್ ನಿಂತದ, ನಾನು ಸದಾ ನಿಮ್ಮ ಜೊತೆ ಸಿದ್ದಿದ್ದೀನಿ. ಇಲ್ಲಿ ಕೂತರೆಲ್ಲ ಅವರ ತಾಲೂಕು ಪ್ರಮುಖರ. ನಾವು ಇದು ಈ ಭೂಮಿಯಲ್ಲಿ ಅನ್ಯಾಯ ಬರ್ದಾಶ್ತ್ ಮಾಡಂಗಿಲ್ಲ. ಅನ್ಯಾಯ ಯಾರು ಮಾಡ್ತಾರೋ ಅವನಕ್ಕಿಂತ ದೊಡ್ಡವರು ಅನ್ಯಾಯ ಸಹಿಸ್ತಾನ. ಹಾಗಾಗಿ ನಾವೆಲ್ಲರೂ ಒಟ್ಟಾಗಿ ಈ ಪ್ರಭು ಚವ್ಹಾಣ್ ತಂದೆ ಮಕ್ಕಳು ಏನು ಕೃತ್ಯ ಮಾಡ್ಯಾರ, ಇದರಲ್ಲಿ ನಿಜವಾದ ಆರೋಪಿ ಏನೋ ಬೆನ್ನಿಗೆ ಕುಮ್ಮಕ್ ನಿಂತು ಕೊಟ್ಟು ನಿಂತಾರ ಪ್ರತೀಕ್ ಚವ್ಹಾಣ್ ಅಲ್ಲ, ಪ್ರಭು ಚವ್ಹಾಣ್. ಸರ್ಕಾರ ಸೋಮೋಟೋ ಆಗಿ ಪ್ರಭು ಚವ್ಹಾಣ್ ಅವ್ರದ್ದು ಹೆಸರು FIR ಸೇರಿಸ್ಕೋಬೇಕು, ಇನ್ಕ್ವೈರಿ ಮಾಡಬೇಕು. ಈ ಎಷ್ಟು ಮಂದಿ ಭೂಮಿ ಕಬಳಿಕೆ ಮಾಡಿದಾರ, ಎಷ್ಟು ಮಂದಿ ನಮ್ಮ ಔರಾದ್ ತಾಲೂಕಾದಾಗ ಈ ತರ ಹುಡುಗಿಯರ ಮೇಲೆ ಅತ್ಯಾಚಾರ ಎಸೆದಿದೆ, ಇದು ಎಲ್ಲ SIT ಮಾತ್ರ ಹೊರಗೆ ಬರಕ್ ಸಾಧ್ಯ. ಹಾಗಾಗಿ ಈ ಕೇಸು ಫಸ್ಟ್ ಅತ್ಯಾಚಾರ ಆಗಿದ್ದು ಬೆಂಗಳೂರು ಹೋಟೆಲ್ ಹಾಲಿಡೇ ಇನ್ಸಿಡೆಂಟ್ ಆಗಿತ್ತು. ಎಂಗೇಜ್ಮೆಂಟ್ ಇಲ್ಲ, ಎಂಗೇಜ್ಮೆಂಟ್ ಬಿಫೋರ್ ಈಗ ನಾವು ತಿಳ್ಕೊಂಡು ಬಂದೀವಿ. ಎಂಗೇಜ್ಮೆಂಟ್ ಆಗಿದೆ 2024ರಲ್ಲಿ, ಅತ್ಯಾಚಾರ ಆಗಿದೆ 2023ರಲ್ಲಿ, hotel Holiday Inn May 25, May 5 and 6 ಡೇಟಿಗೆ. ಆದರೆ ಈ ಪ್ರಕರಣ ಆ್ಯಕ್ಚುಲಿ ಟ್ರಾನ್ಸ್ಫರ್ ಆಗಬೇಕು ಬೆಂಗಳೂರಿಗೆ, ನಮ್ಮ ಬೇಡಿಕೆ ಇದೆ. ಮತ್ತು ಇದು SIT ಕೊಡ್ಬೇಕು, ಅಂದ್ರೆ ಮಾತ್ರ ಈ ನೊಂದಂಥ ಮಹಿಳೆಯರಿಗೆ ನ್ಯಾಯ ಕೊಡಕ್ಕೆ ಸಾಧ್ಯ ಅದ ಅಂತ ಹೇಳಿ ಇದಕ್ಕೆ ಬಿಟ್ಟು ನಾವೇನು ಹೋರಾಟ ಮಾಡ್ತಾ ಇದ್ದೀವಿ. ನಾವು ಹೋರಾಟ ಮಾಡ್ತಾ ಇದ್ದಾಗ 5ನೇ ತಾರೀಕು ನಂತರ, 5ನೇ ತಾರೀಕು ಅದೇನು ಅವ್ರ ಬರ್ಡೇಗಿಂತ ಮೊದಲೇ ಇನ್ಸಿಡೆಂಟ್ ಆಯ್ತು. ಮನೆಗೆ ಹೋದಾಗ ಪ್ರಭು ಚವ್ಹಾಣ್ ಅವ್ರಿಗೆ ಕಪಾಳ ಮೋಕ್ಷ ಮಾಡ್ತಾರೆ ಆ ಹುಡುಗಿ ತಾಯಿಗೆ. ಮಾಧ್ಯಮದಲ್ಲಿ ಬಂತು, ಎಲ್ಲ TV ಚಾನಲ್ದವ್ರು ನೋಡ್ಬೋದು, ಇಡೀ ರಾಜ್ಯನೇ. 15, 20ನೇ ತಾರೀಕಿಗೆ ಅವ್ರ ಮೇಲೆ FIR ಆಗ್ತದೆ. ಹುಡುಗಿ ಮೇಲೆ ಅತ್ಯಾಚಾರ ಮಾಡಿದ ಮೂರ್ ಮೂರು ಸರಿ ಅದ, ಆದಾಗೂ ಕೂಡ ಮತ್ತೆ ಅವ್ರ ಮೇಲೆ ಉಲ್ಟಾ FIR ಆಗ್ತದಂದ್ರ ಇದು ಯಾವ ಮಟ್ಟಕ್ಕೆ ಭಾರತ್ ಮಾತಾ ಕಿ ಜೈ BJP ಅವ್ರಿಗೆ ಅರ್ಥ ಆಗ್ಬೇಕು. ಬೇಟಿ ಬಚಾವ್ ಬೇಟಿ ಪಡಾವ್ ಮಾಡಕ್ ಹೊಂಟಾರ. ಯಾವ ಮಟ್ಟಕ್ಕಾದ್ರೂ ಒಂದು ಪ್ರಭು ಚವ್ಹಾಣ್ ಅವ್ರ ಒಂದು ಸಮಯ ತಿಮ್ಮ ಒಂದು ಏನಾದ್ರೂ ಒಂದು ಇದು ಟೈಮ್ ಮಾಡ್ಕೋಬೇಕು ಅವ್ರು. ಇಷ್ಟೆಲ್ಲ ಮಾಡಿದ್ರು ಕೂಡ ನಾವು ನೀನು ಭೂರ್ ಕಬಳಿಕೆ ಮಾಡಿದ್ವಿ, ನಿನ್ ಜೊತೆಯಲ್ಲಿದ್ದೆವು. ಅಕೌಂಟಿಗೆ ಅಂದ್ರೆ ಅಕೌಂಟ್ ಟು ಅಕೌಂಟ್ ಭ್ರಷ್ಟಾಚಾರ ದುಡ್ಡಿನ ತೊಗೊಂಡಿದ್ದು 90ರಿಂದ 1 ಕೋಟಿ ದುಡ್ಡಿನ ತೊಗೊಂಡು ಕಂಪ್ಲೀಟ್ ಆಗಿದೆ ಅಂದ್ರೂ ನಿನ್ ಜೊತೆಯಲ್ಲಿದ್ದೆವು. ನೀ ಡೂಪ್ಲಿಕೇಟ್ ಕಾಸ್ಟ್ ತೊಗೊಂಡು ಸರ್ಟಿಫಿಕೇಟ್ ಮಾಡಿದ್ರು ನಿಮ್ಮ ಜೊತೆಲಿದ್ದೆವು, ನೀವು ಹುಡುಗಿಯರ ಮೇಲೆ ಅತ್ಯಾಚಾರ ಮಾಡಿದ್ರು ನಿಮ್ಮ ಜೊತೆಲಿದ್ದೆವು. ಇದು ಸರ್ಕಾರ ತಾಯಿ ಮಾಡಬೇಕು ಅಷ್ಟೇ ಬಿಡ್ರಿ ಸರ್. ಎಷ್ಟು ಪ್ರಭಾವಿ ಅದಾರಂದ್ರ ಈಗ ಇದ್ದಂತಹ ಸಿದ್ದರಾಮಯ್ಯ, ಪ್ರಿಯಾಂಕಾ ಗಾಂಧಿ ಅವರು ಅಸೆಂಬ್ಲಿಯಲ್ಲಿ, ಪವಿತ್ರವಾದ ಅಸೆಂಬ್ಲಿಯಲ್ಲಿ ಕೂತ್ಕೊಂಡು ಪ್ರೈವೇಟ್ ಪಾರ್ಟಿಯನ್ನು ಜೂಮ್ ಮಾಡಿ ನೋಡ್ದ ಒಂದ್ ದಿವಸ ಎಂಟೈರ್ ಅಸೆಂಬ್ಲಿನೇ ಬಂದು ಹೋಯ್ತು. ಅಂದ್ರ ಅಪ್ಪೆಟ್ಟು ದೊಡ್ಡ ಕಾಮುಕ ಅದನ, ಅದ್ರ ಮುಂದೆ ಮಗ ಎಷ್ಟು ಅದನ ಅಂತೇಳಿ ಯಾರು 17 ವರ್ಷದಿಂದ 15 ವರ್ಷದಿಂದ ಇವ್ರ ಪ್ರಭಾವ ಬಳಸ್ಕೊಂಡು, ಇವ್ರ ಶಕ್ತಿ ಬಳಸ್ಕೊಂಡು ಆ ಕಾಸ್ಟ್ ವಿಷಯ ಇತ್ಯರ್ಥ ಆಗ್ಕೊಟ್ಟಿಲ್ಲ. ಯಾವ ಭೂಮಿ ಕಬಳಿಕೆ ಮಾಡಿದ ಸಬ್ಜೆಕ್ಟ್ ಇತ್ಯರ್ಥ ಆಗ್ಕೊಡಂಗಿಲ್ಲ. ಮುಖ್ಯಮಂತ್ರಿ ಅವರಿಗೆ ಜೈಲಿಗೆ ಹಾಕ್ತಿ ಅಂದ್ರೆ ಏನ್ ಮಾಡೋಕ್ಕಾಗಲ್ಲ. ಅಥವಾ ಪ್ರಿಯಾಂಕಾ ಗಾಂಧಿ ಅವರು ಮರ್ಮಂಗ ಅದು ಸಾರಿ ಪ್ರೈವೇಟ್ ಪಾರ್ಟ್ ಅಂತಂದ್ರೆ ಕೂತಿ ಜೂಮ್ ಮಾಡಿ ಅಸೆಂಬ್ಲಿಯಲ್ಲಿ ನೋಡಿದಾಗ ಒಂದ್ ದಿವಸ ಅಸೆಂಬ್ಲಿನೇ ಬಂದಾಗ್ತದ ಅಂದ್ರೆ ಏನ್ ಮಾಡೋಕ್ಕಾಗಲ್ಲ. ಅಂದ್ರೆ ಇದು ಎಷ್ಟು ಪ್ರಭಾವಿ ಅದ. ಯಾರು ಮನೆಗೆ ಬಂದಿರ್ತಾರೋ ಅವ್ರ ಮೇಲೆ ಹಲ್ಲೆ ಮಾಡ್ತಾರೋ, ಅವ್ರ ಮನೆಗೆ CC camera ಇರ್ತದ, ಗನ್ಮೆನ್ ಇರ್ತಾರ. ಆ ಹಲ್ಲೆ ಮಾಡಿದಂತ ಎಂಟೈರ್ ನ್ಯೂಸ್ ಚಾನಲ್ ಅಂದ್ರೆ ಇಡೀ ರಾಜ್ಯನೇ ನೋಡಿರ್ತದ, ಅವ್ರ ಮೇಲೆ ತಿರ್ಗಾ FIR ಮಾಡಿಸ್ತಾರೆ. ಇವೆಲ್ಲ ನನ್ನ ಜಿಲ್ಲೆದಾಗ ನಡೆದಿರುವಂತ ಅನ್ಯಾಯ ಅದ. ಈ ಅನ್ಯಾಯದ ಖಿಲಾಫ್ ಯಾವಾಗ ಭೀ ಏಕ್ತಾ ಫೌಂಡೇಶನ್ ಆಗಿರ್ಬೋದು, ರವಿಸ್ವಾಮಿ ಅವರು ಹೋರಾಟ ಮಾಡ್ತಾ ಇರ್ತಾರ. ನಾನು ನನ್ನ ಪತ್ರಕರ್ತ ಬಾಂಧವ್ರ ಗೆಳೆಯರಿಗೆ ನನ್ನ ಕಡೆಯಿಂದ ಮನವಿ ಮಾಡ್ಕೋತೀನಿ, ತಾವು ಇದಕ್ಕೆಲ್ಲ ಸಬ್ಜೆಕ್ಟಿಗ ಒಂದು ಯುವತಿಗ, ಒಂದು ಯುವತಿ ಇಲ್ಲ, ಯುವತಿಯರಿಗ ನೀವು ನ್ಯಾಯ ಕೊಡೋಕೆ ನಾವೆಲ್ಲ ಸಹಕಾರ ಮಾಡ್ರಿ ಅಂತ ಹೇಳ್ತೀನಿ. ರನ್ನಿಂಗ್ ಇರ್ತದ. ಅದ್ರ ಜೊತೆ ನಮ್ಮ ಗಮನಕ್ಕೆ ಬಂದಿದ್ದ ಎರಡು ಪ್ರಕರಣಗಳವ, ಅವರು ಕೂಡ ಯಾವುದೇ ತೀರಾ ತಮ್ಮ ಮುಖಾಂತರ ಹೇಳಕ್ ಇಷ್ಟಪಡ್ತೀವಿ, ಭಯ ಪಡದೇನೆ ತಾವು ಬರ್ರಿ, ಪೊಲೀಸರನ್ನ ಅಪ್ರೋಚ್ ಆಗ್ರಿ, ನಾವು ನಿಮ್ಮ ಜೊತೆಲಿ ಇರ್ತೀವಿ. ನಿಮ್ಗೆ ಯಾವ ರೀತಿ ಎಲ್ಲ ರೀತಿ ಸಹಾಯ ಬೇಕೋ ಎಲ್ಲ ರೀತಿ ನಾವು ಸಹಾಯ ಸಿಗ್ತೀವಿ.
ಸರ್, ತಾವು ಈಗೇನು ಹೇಳಿದ್ರಿ ನಿನ್ನ.
ಇವರು ಸಾಮಾನ್ಯ ವ್ಯಕ್ತಿ ಅಲ್ಲ, ಇವರು ಪ್ರಜ್ವಲ್ ರೇವಣ್ಣ ನೀವು ತಾವೆಲ್ಲ ಮಾಧ್ಯಮದಲ್ಲಿ ನೋಡ್ತಾ ಇರ್ತೀವಿ, ಅವ್ರಿಗಿಂತ ದೊಡ್ಡ ವ್ಯಕ್ತಿ ಕಾಣ್ತಾರೆ ನಮ್ಗೆ.
ಅಲ್ಲ, ಅಂದ್ರೆ ನ್ಯಾಯ ಅಂತಂತಂದ್ರೆ ಅವ್ರಿಬ್ಬರು ಅಂದ್ರೆ ಹುಡುಗಿ ಒಂದ್ ವೇಳೆ ಒಪ್ಪಿದ್ರೆ, ಹುಡುಗ ಒಪ್ಪಿದ್ರೆ, ಅವ್ರು ಮತ್ತೆ ರೆಡಿ ಇದ್ರೆ ಮದುವೆ ಮಾಡಿಸ್ಲಕ್ಕೆ ರೆಡಿನೋ ಅಥವಾ ಶಿಕ್ಷೆ ಆಗ್ಬೇಕಂತಂತೇಳಿ?
ಅದು ಅವ್ರ ಕುಟುಂಬ ಮಧ್ಯೆ ಮತ್ತು ಹುಡುಗಿ ಮತ್ತು ಹುಡುಗನ ಜೊತೆ ಅವ್ರು ಡಿಸೈಡ್ ಮಾಡಂತಾರೆ ಇವ್ರ ಕೆಲಸ.
ಮತ್ತೆ ಕುಟುಂಬದಾದ್ಮೇಲೆ ನೀವ್ಯಾಕೆ ರಾಜಕಾರಣ ಮಾಡ್ತಿದ್ರ ಅಂತ ಬಿಜೆಪಿ ಅವರು ಹೇಳ್ತಿದ್ದಾರೆ.
ಈಗ ನೀವು ಮಾಡ್ತಿರಲ್ಲ ಸರ್, ಮತ್ತೆ ನೀವು ಆರೋಪ ಮಾಡ್ತೀರಿ.
ಕುಟುಂಬದಾದ್ಮೇಲೆ ಯಾಕೆ ರಾಜಕಾರಣ ಮಾಡ್ತಿದ್ದಾರೆ, ಇದು ಚವ್ಹಾಣ್ ಅವ್ರನ್ನ ಮುಗಿಸೋಕ್ ಹೋರಾಡ್ತಿದ್ದಾರೆ ಒಂದಿಷ್ಟು ಜನ ಅಂತ ಬಿಜೆಪಿ ಅವರು ಆರೋಪ ಮಾಡ್ತಿದ್ದಾರೆ.
ವಿಷಯ ಈಗ ಈಗ ನೀವೇ ಹೇಳ್ತಾ ಇದ್ದೀರಿ ಕುಟುಂಬದ ಇದು ಸಮಸ್ಯೆ ಅದ ಅಂತಂತೇಳಿ, ಮತ್ತೆ ಯಾಕೆ ನೀವು ವೈಯಕ್ತಿಕ ಇದಕ್ಕೆ ಅಥವಾ ರಾಜಕೀಯ ಇದಕ್ಕೆ ಯಾಕೆ ತಗೊಂಡ್ ಬಂದಿರಿ?
ಒಂದು ಸರ್, ವೈಯಕ್ತಿಕ ಅಥವಾ ರಾಜಕೀಯ ಅಂತ ಹೇಳಕ ಯಾವುದೇ ಒಬ್ಬಾಕಿ ಲಂಬಾಣಿ ಬಂಜಾರ ಸಮಾಜ ಯುವತಿ ಅದಾಳ ಅಂದ್ರ ಆ ಹುಡುಗಿ ಜೊತೆ ನಾನು ಅತ್ಯಾಚಾರ ಮಾಡ್ಬೋದೇನೋ, ಇಲ್ಲ ದಯವಿಟ್ಟು ನಾನು ಮುಗಿಸ್ತೀನಿ.
ಅಲ್ಲಲ್ಲ, ನೀವು ಕುಟುಂಬ ಅಂತಂದ್ರೆ ಅಂತ ಇದೀವಿ ನಾವು.
ಅತ್ಯಾಚಾರ ಮಾಡ್ಬೋದೇನೋ, ಅಥವಾ ನಾನು ಬಂಜಾರ ಇದ್ದೀನಿ, ನಾನು ಲಂಬಾಣಿ ಇದ್ದೀನಿ, ಅವ್ರ ಪ್ರಾಪರ್ಟಿ ಕಬಳಿಕೆ ಮಾಡ್ಬೋದೇನೋ. ಎರಡು ಸಬ್ಜೆಕ್ಟ್ ಅದಾವು. ಈ ಹಿಂದೆ ಪ್ರೆಸ್ ಮೀಟ್ ಮಾಡ್ಯಾರ ಅವರು ಬಂದಿಲ್ಲ 2023ರಾಗ, ನಂದು 26 ಎಕರೆ ಭೂಮಿ ಕಬಳಿಕೆ ಮಾಡ್ಕೊಡೋಣ ಅಂತ. ಅವ್ರಿಗೆ ಇನ್ನೂ ತನ ಪೊಲೀಸ್ ಸ್ಟೇಷನ್ದಾಗ ಕಂಪ್ಲೇಂಟ್ ಕೊಟ್ಟಿದ್ರೆ ಇನ್ನೂ ತನ ಒಂದು ಪೋಸ್ಟ್ FIR ಆಗಿ ಎನ್ಕ್ವೈರಿನೂ ಆಗಿಲ್ಲ. ಅಂದಾಗ ಅವರು ಒಂದೇ ಸಮಾಜದವ್ರ, ಅವ್ರ ಪರ್ಸನಲ್ ಅದ ಅಂತ ಹೇಳಿ ಅನ್ನಕ್ಕಾಗಲ್ಲ ಅಂತ ನನಗೆ ಅನಿಸ್ತದ. ನನ್ನ ಭಾವನೆ, ಹುಡುಗಿ ಯಾವ ಕಾಸ್ಟದವ್ರು ಇರ್ಬೋದು, ಯಾವ ಸಮುದಾಯದವ್ರು ಇರ್ಬೋದು, ಹುಡುಗಿ ಜೊತೆ ಅನ್ಯಾಯ ಆದಾಗ ಅನ್ಯಾಯ ಅಂತ ಖಂಡಿಸ್ತೀವಿ.
ಸರ್, ಇದು
ಭೂಮಿ ಕಬಳಿಸಿದಾಗ ನಿಮ್ ಜೊತೆಗಿದ್ದೀವಿ.
ಭಾಜಪದವ್ರಿಗೆ ಕೇಳಿದೆ, ಭಾಜಪದವ್ರು ಇದ್ರ ಮೇಲೆ ಆರೋಪ ಬಂದವಲ್ಲ. ಈಗ ಇಲ್ಲಿನ ಜಿಲ್ಲಾ ಹುಡುಗಿಯ ಆರ್ ಅಶೋಕರನ್ನು ಹೋಗಿ ಭೇಟಿಯಾಗಿದ್ದಾರೆ. ಅಂದ್ರೆ ವಿರೋಧ ಪಕ್ಷದ ನಾಯಕರನ್ನ ರಾಜ್ಯ ಅಧ್ಯಕ್ಷರಿಗೆ ಹೋಗಿ ತಂದು ಎಲ್ಲ ಡಾಕ್ಯುಮೆಂಟೇಶನ್ ಕೊಟ್ಟಿದ್ದಾರೆ. ಇವೆಲ್ಲ ಕೂಡ ಆದಾಗ್ನು ಭಾಜಪಲ್ಲಿಂದ ಏನು ಕ್ರಮ ಇಲ್ಲ.
ಅದಕ್ಕಿಂತ ಮುಂಚೆ ಒಂದು ಎರಡು ಪದಗಳನ್ನು ಬಳಸಿದಿರಿ ಸರ್.
ಯುವತಿ ಕುಟುಂಬ ಜೊತೆ ಇದೀವಿ.
ಸರ್,
ಪಕ್ಷ
ಇಲ್ಲ, ನೀವು ಅಂದ್ರಲ್ಲ ಸರ್, ಲೈಂಗಿಕ ದೌರ್ಜನ್ಯ.
ಲೈಂಗಿಕ ಮಾಡೋದು ಅದು ರೇಪೇ ಸರ್.
ಮತ್ತೀಗ ಅವರು ನಾವು ನಿಶ್ಚಿತಾರ್ಥನ ಕಡ್ಕೊಂಡಿಲ್ಲ ಅಂತ ಕೋರ್ಟ್ದಾಗ ಹೇಳ್ತಾರಂತ.
ಹೇಳ್ತಾರಲ್ಲ, ಇಲ್ಲಿ ಪ್ರೆಸ್ ಮೀಡಿಯಾದಾಗ ಬಂದು ತಮ್ಮ ಎದುರು ಬಂದು ಏನು ಹೇಳಿದ್ರು, ನಾವು ಆಗಲೇ 8-10 ಮಂದಿ ಕರ್ಸೀವಿ, ನಾವು ಮುಗಿಸೀವಿ, ಸಬ್ಜೆಕ್ಟ್ ಕ್ಲೋಸ್ ಆಗಿದೆ ಅಂತ ಹೇಳಿ ಯಾರೋ ಒಬ್ರು ಅವ್ರ ರಿಲೇಟಿವ್ಸ್ ಒಬ್ರಿಗೆ ಕರ್ಕೊಂಡು ಬಂದ್ರು. ಒಬ್ಬ ಬಿಜೆಪಿ ಕಾರ್ಯಕರ್ತ ಇದ್ರಂತವ್ರು, ಹಳೆಗಾವದವರು, ಅವ್ರ ಕೈಲಿಂದ ಹೇಳಿದ್ರು ಅವ್ರು ಈ ರೀತಿ ಪ್ರಕಾರ. ಅವ್ರ ಮನೆಗೆ ಹೋದಾಗ ನಾವು ಶಾಸಕರಾದ ವ್ಯಕ್ತಿ ಹೆಂಗ್ ಮಾಡ್ತಾರ, ಆಯ್ತಪ್ಪ ನೀವು 5ನೇ ತಾರೀಕಿಗೆ ಮನೆಗೆ ಬಂದಿದ್ರಲ್ಲ ಅವತ್ತು ಕುಂದಿರ್ಸಿ ಮಾತಾಡ್ತಿದ್ರು, ಇಲ್ಲ ನನ್ನ ನಾಳೆ ಬರ್ಡೇ ಇದೆ, ಬರ್ಡೇ ಮುಗಿಲಿ, ನೀವು ಆಮೇಲೆ ಬಂದ್ರಿ ಕುಂದ್ರಿ ಮಾತಾಡೋರು ಅಂತ ಕೂಡ ಮಾತು ಮಾತಾಡ್ಬೇಕಿತ್ತು.
ಸರಿ, ಒಟ್ಟಾರೆ.
ಅವ್ರು ಈ ಹುಡುಗಿ ಏನದ, ಇದಕ್ಕಿಂತ ಕೇವಲ 4-5 ದಿನಗಳ ಕೆಳಗಡೆ ಅವ್ರ ಅಣ್ಣ ಲಗ್ನ ಆಗಿದೆ. ಅವ ಏನು ಸಂಘ ಓಡಾಡ್ತಾ ಇದ್ದಾನೆ ರಾಹುಲ್ ಅಂಬವ, ಅವನ ಮದುವೆ ಆಗಿದೆ. ಅವನ ಮೇನ್ ಗೆಸ್ಟಲ್ಲಿ ಮೇನ್ ಗೆಸ್ಟ್ ಪ್ರಭು ಚವ್ಹಾಣ್ ಅವರ. ಒಂದೇ ನಿಶ್ಚಿತಾರ್ಥ ಮುರಿದಿರ್ತಿತ್ತು, ಅವ್ರು ಯಾಕೆ ಅವ್ರಿಗೆ ಗೆಸ್ಟ್ ಅಂತ ಹಾಕೋತಿದ್ರು? ಅದಕ್ಕೆ ಬಿಟ್ಟು ಹುಡುಗಿ 3 ತಿಂಗಳ ಕೆಳಗಡೆ ಚಾಟಿಂಗ್ ಮಾಡಿದದ. ಇವೆಲ್ಲವೂ ಪೊಲೀಸ್ ಇನ್ಕ್ವೈರಿದಾಗ ಕೊಟ್ಟಿದ್ದಾರೆ. ನಾವು SIT ಕೊಡು ಅಂತ ಹೇಳಿ ಆಗ್ರಹ ಮಾಡಕತ್ತೀವಿ ಅಂದ್ರೆ ಏನು ಸಬ್ಜೆಕ್ಟ್ಗಳ ಬಗ್ಗೆ ಹೇಳ್ತೀವಿ, ಪೂಜಾ ರಾಠೋಡ್ ಆಗಿರ್ಬೋದು, ಈಕೆ ಆಶಾ ಆಗಿರ್ಬೋದು, ಇನ್ನ ಏನು ಯುವತಿಯರದ ಅವ್ರ ಹೆಸರು ಬರಕ ತಗೊಂಡಿಲ್ಲ ನಾವು, ಅವರಾಗಿರ್ಬೋದು, ಯಾವುದು ನಾವು ಸರ್ಕಾರಿ ಭೂಮಿ ಗೋಮಾಳ ಕಬಳಿಕೆ ಮಾಡಿ ರಿಜಿಸ್ಟ್ರಿ ಮಾಡ್ಕೊಂಡ್ರ ಅಥವಾ ಯಾವ ವೈಟಲ್ ಭ್ರಷ್ಟಾಚಾರ ತೊಗೊಂಡ್ರ ಅಂದ್ರೆ ಇವೆಲ್ಲ ದಾಖಲಾತಿಗಳು ಏಕ್ತಾ ಫೌಂಡೇಶನ್ ಸರ್ಕಾರಕ್ಕೆ ಪ್ರೊವೈಡ್ ಮಾಡಕ್ ರೆಡಿ ಅದ.
ಅವ್ರ ಮೇಲೆ ಸಾಫ್ಟ್ ಕಾರ್ನರ್ ಐತೆ ಅಂತ ಮಾತಾಡ್ತಿದ್ರು ಅಥವಾ ವೈಯಕ್ತಿಕ ಕಾರಣ ಅಂತ ಬಿಡ್ತಿದಾರ?
ಸರ್, ನಾನು ಬಿಜೆಪಿ ಅಥವಾ ಕಾಂಗ್ರೆಸ್ ಅಥವಾ ಯಾವ ಕರ್ನಾಟಕ ಸಂಘಟನೆಗಳು ಅಥವಾ DSS ಎಲ್ಲರ ಬಗ್ಗೆನೂ ಯಾರ ಬಗ್ಗೆನೂ ಏನೂ ಮಾತಾಡ್ತಾ ಇಲ್ಲ, ಅಥವಾ ನಾನು ಡಿಪೆಂಡ್ ಬಗ್ಗೆ ಮಾತಾಡ್ತೀನಿ. ಇದು ನಂಗೆ ಗೊತ್ತಿದೆ, ನಾನು ಸುಮಾರು ವರ್ಷದಿಂದ ಹೋರಾಟ ಮಾಡ್ತಾ ಇದ್ದೀನಿ. ಇದು ಬರೀ SITಗೆ ಹೋದಾಗೆ ಮಾತ್ರ ದೂದ್ ಕಾ ದೂದ್ ಪಾನಿ ಕಾ ಪಾನಿ ಆಗಕ್ಕೆ ಸಾಧ್ಯ ಅದ. ಎಲ್ಲಕ್ಕ ದೊಡ್ಡ ಕಾಮುಕ ಅದ. ಯಾಕಂದ್ರೆ ಪ್ರಿಯಾಂಕಾ ಗಾಂಧಿ ಅವ್ರದ್ದು ಅಸೆಂಬ್ಲಿ ಅದಕ್ಕೆ ಹೋಗ್ತಾರೆ, ಈಗ ಪವಿತ್ರವಾದ ದೇವಸ್ಥಾನ ಇದ್ದಂಗೆ ಅಸೆಂಬ್ಲಿದಾಗ ಕುಂತಿ ಪ್ರಿಯಾಂಕಾ ಗಾಂಧಿ ಅವ್ರದ್ದು ಫೋಟೋ ಶೂ ಮಾಡ್ತಾರೆ. ಒಂದ್ ದಿವಸ ಅಸೆಂಬ್ಲಿನೇ ಬಂದಿತ್ತು, ಎಷ್ಟು ಸರ್ಕಾರ ಲಾಸ್ ಆಯ್ತು ನಮ್ಮ ಜನತೆ ಇಲ್ಲ. ಈ ಕರ್ನಾಟಕದ ಕಾನೂನು ಸಂವಿಧಾನದ ಅವ್ನು ಗೌರವ ಮಾಡ್ಬೇಕಾದ್ರೆ ಯಾರು ಗೌರವ ಮಾಡ್ಬೇಕು ಹೇಳಿ? ಒಬ್ಬ ಶಾಸಕನಾಗ ಬೇರೆ ಯಾರೋ ಒಬ್ಬ ಆರೋಪಿ ಆದ್ರೆ ಸಾಮಾನ್ಯರು ಓಡೋಗ್ಲಿ. ಒಬ್ಬ ಶಾಸಕನ ಮಗನ ಮೇಲೆ ಆರೋಪಿ ಬಂದದ, ಅವನೇ ಬಂದು ಪ್ರೆಸ್ ಮೀಟ್ ಮಾಡ್ತಾನೆ, ಮಗನಿಗೆ ತಂದು ಒಪ್ಪಿಸ್ಬೇಕಲ್ಲ ಅಂತ ಕರೆಕ್ಟಪ್ಪ ಶಾಸಕನ. ನಾವು ಸಾರ್ವಜನಿಕ ಹೋರಾಟ ಮಾಡೋದು ಸರ್ಕಾರಕ್ಕೆ ಎತ್ತಿಚ್ಚೋದಕ್ಕೂ ಬಹಳ ವ್ಯತ್ಯಾಸ ಅದ. ನಾವು ನಿಮ್ಮ ಮುಖಾಂತರ ಸರ್ಕಾರಕ್ಕೆ ಅದೇ ಮನವಿ ಮಾಡಕ್ ಬಂದೀವಿ. SIT ಆದ್ರೆ ಇಲ್ಲಿ ಬೀದರ್ ಜಿಲ್ಲೆ ಜನತೆಗೆ ನ್ಯಾಯ ಸಿಗ್ತದ ಅನ್ನೋ ವಿಶ್ವಾಸ ಇದು ಹೇಳ್ತೀವಿ. ಎಲ್ಲ ಪದಾಧಿಕಾರಿ ಇದ್ದೆ, ನಗರಸಭೆ ಸದಸ್ಯ ಇದೆ ಶ್ರೀನಿವಾಸರೇ, ಇವತ್ತಿನ ಡೀಟೇಲ್ ಏನಿಲ್ಲ. ಏನಾದ್ರೆ ಅವರ ತಾಲೂಕದಾಗ ಇದು ಈ ಕೂತರೆಲ್ಲ ಹೋರಾಟ ಮಾಡೋರು ಇಂಥವ್ರಿಗೆ ಹೇಳಿದಂದ್ರ ಅವರು ಪೊಲೀಸ್ ಮುಖಾಂತರ ಸುಳ್ಳು ಇದು ಮಾಡೋದು, ಕೇಸ್ ಹಾಕ್ಸೋದು, ಇವರಿಗೆಲ್ಲ ಯಾವ ಉದ್ಯೋಗದ ಅಡೆತಡೆ ಮಾಡೋದು. ಈ 5ನೇ ತಾರೀಕು ಆದ ನಂತರ, ಅಂದ್ರೆ ಹೋದ ತಿಂಗಳ 5ನೇ ತಾರೀಕು ಅವ್ರ ಬರ್ಡೇ ಆಯಿತು. ಬರ್ಡೇ ಆದ ನಂತರ ಅವ್ರ ಮನೆ ಒಂದು ಮೀಟಿಂಗ್ ಮಾಡಿದಾರಂತ. ಮೀಟಿಂಗ್ ಮಾಡ್ಕೊಂಡು ರವಿ ಸ್ವಾಮಿ ಅವರು ಬಹಳ ಮುಂದಾಳತ್ವ ತಗೊಂಡು ನನ್ನ ಅಗೇನೆಸ್ಟ್ದಾಗೆಲ್ಲ ಕೋರ್ಟು, ಪ್ರೆಸ್, ಬೀದಿಗೆ, ಪ್ರೆಸ್ಸಿಗೆ ಇವೆಲ್ಲ ಹೋರಾಟ ಮಾಡ್ತಾ ಇದ್ದಾರೆ. ಮುಂಬೈಗೆ ಗುಂಡೋಗುಲು ಹಾಕಿ ಉಸ್ಕು ಖತಮ್ ಕರಾಯಂಗೆ ಇದಾರಂತ. ನಾವು ಇದಕ್ಕೂ ಇಂಥವೆಲ್ಲಕ್ಕೂ ಯಾವುದಕ್ಕೂ ಹೆದರೋ ಮನುಷ್ಯ ವ್ಯಕ್ತಿ ಅಲ್ಲ, ಹೆದರಂಗಿಲ್ಲ. ನಾ ಔರಾದ್ ತಾಲೂಕದ ಮಹಿಳೆಯರಿಗೆ, ನೊಂದ ಮಹಿಳೆಯರಿಗೆ ಮತ್ತು ನನ್ನ ಕಾರ್ಯಕರ್ತರಿಗೆ ತಮ್ಮ ಮುಖಾಂತರ ಹೇಳಕ್ ಇಷ್ಟಪಡ್ತೀನಿ. ಹುಟ್ಟಿದ ಮನುಷ್ಯ ಒಂದ್ಸರಿ ಸಾಯಬೇಕು. ಎಲ್ಲ ಹೋರಾಟಕ್ಕೆ ಸಿದ್ಧಿದೆ. ಎಲ್ಲಿ ತನ ಪ್ರಭು ಚವ್ಹಾಣ್ ಔರಾದ್ ಮುಕ್ತ ಮಾಡಂಗಿಲ್ಲ, ಆಯ್ತು, ನಮ್ಮ ಹೋರಾಟ ನಿರಂತರವಾಗಿ ಜಾರಿ ಇಟ್ಕರಿ ಅಂತೇಳಿ ನಾನು ನಿಮ್ಮ ಮುಖಾಂತರ ಹೇಳ್ತೀನಿ.
ಎಲ್ಲ ಗುಂಟೆ ಮಾಡಲ್ರಿ.
नहीं तो भैया, नहीं क्या ठहर के रहने दे भैया.
ಹಾಕೋತೀರಿ ನಾವು ಮ್ಯಾಕ್ ಎದ್ದಿರಂದ್ರೆ ಕೇಳ್ತೀರಿ.
हाँ ಸರ್, ಹಿಂಗೆ ಇಲ್ಲಿ ಈ ಕಡೆ ಸರ್. ಏ ಅಣ್ಣ, ಮೊಬೈಲ್, ಏ ಮೊಬೈಲ್, ಏ ಧರಣಿ.
ಮೊಬೈಲ್ ಅಂತ ನಾವು ಕುಂತು ತಪ್ಪು.
ಸರ್, ऐसे ही. Sir sir sir, भैया भैया.
ಹಾಂ ರೀ.
संदीप हंगरगा पाटिल ಅಂತ ಹೇಳಿ ಅದು आपको क्या अपना नाम बोलो, परिचय दो आपका अपने.
मैं संदीप रावसाहेब पाटील हंगरगा, तालुका औराद, जिल्हा
बैठ के
बैठे बोलो, बैठे. अरे आपका
मैं तेजराव यादवराव मुळे, भंडारपूर.
पाटील पाटील नरसिंह पाटील, डोंगरगाव भंगारगाव उपाध्यक्ष.
धनाजी कांबळे,
ಹನುಮಪ್ಪಾಜಿ, ಕನ್ನಡ ಪರ ಸಂಘ ಹೋರಾಟಗಾರ.
ಓಂಪ್ರಕಾಶ್ ಕವಟೆ, ಸಂತಪುರ. ಓಂ ಪ್ರಕಾಶ್ ಪಾಟೀಲ್, ಡೋಂಗರ್ಬೀಡ್.
ಇವರು ಬಿಟ್ಟು ಬಹಳಷ್ಟು ಕಾರ್ಯಕರ್ತರು.
ಇಲ್ಲ, ಕಲಬುರಗಿಯಲ್ಲಿ ನಮ್ಮ ಮೊಮ್ಮಗನ ಹೆಸರಿನಿಂದ, ವರದಾನ ಹೆಸರಿನಿಂದ ಒಂದು ಸಿಲ್ಕ್ ಸೆಂಟರ್ ಓಪನಿಂಗ್ ಮಾಡಿದೆವು. ನಮ್ಮ ಮಗಳು, ದೊಡ್ಡ ಮಗಳು ರಾಜೇಶ್ವರಿ ಶರಣಗೌಡ ಅವ್ರದ್ದು ಅದ. ಓನ್ಲಿ ಸ್ಪೆಷಲ್ ಫಾರ್ ಲೇಡೀಸ್, ಮಹಿಳಾ ಗ್ರಾಹಕರಿಗಾಗಿ ಅಷ್ಟೇ ಇದು ಇದೆ.
ಅಂಗಡಿ.
ಅಂಗಡಿ. ಒಂದು ನಮ್ಮ ಮಗಳು, ನಮ್ಮ ಸೊಸೆ.
ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.